ಮಾಡ್ಬೇಕು ಈ ವರ್ಷದಲ್ಲಿ? ಏನೇ ಕೇಡು ಬಂದ್ರು ಗಮನ ಇಟ್ಟು ಕೇಳ್ರಿ, ದೇವರ ಮಕ್ಕಳಾದ್ಮೇಲೆ ಕೇಡನ್ನ ಅವನು ಹಾಳು ಮಾಡ್ಬೇಕಂದ್ರೆ ನಿಮ್ಮನ್ನ ಯಾರು ಒಪ್ಪಿಸ್ಕೊಡ್ಬೇಕು? ಇದು ಬಹಳ ವಿಶ್ವಾಸಿಗಳಿಗೆ ಗೊತ್ತಿಲ್ಲ. ಕೇಡು ಬಾಗ್ಬಿಡ್ತು, ಕೇಡ. ದೇವರು ನಿನ್ ಮೇಲೆ ಬೇಲಿ ಹಾಕಿದ್ರೆ ಅದಕ್ಕೆ ಪ್ರತಿ ದಿವಸ ಯೋಬನ ಹಾಗೆ ನೀವು ನಿಮ್ ಕೈಗಳಲ್ಲಿ ಮಕ್ಕಳುಗಳನ್ನ ಎಲ್ಲರನ್ನೂ ಇಟ್ಟು ಬೇಲಿ ಹಾಕಿ ಪ್ರಾರ್ಥನೆ ಮಾಡ್ಬೇಕು. ನೀವು ಪ್ರಾರ್ಥನೆ ಮಾಡಿ ಬೇಲಿ ಹಾಕ್ತಾ ಇದ್ರೆ ನಿಮ್ಮನ್ನ ಮುಟ್ಬೇಕು ಅಂದ್ರೆ ಯಾರು ಪರ್ಮಿಷನ್ ಕೊಡ್ಬೇಕು? ಇದು ಬಹಳ ಜನ ಅರ್ಥ ಮಾಡ್ಕೊಳ್ಳಲ್ಲ. ಎಲ್ಲಿ ಹೋದ್ರು ಯಾರೋ ಮಂತ್ರ ಮಾಡ್ಬಿಟ್ಟವ್ರಂತೆ, ಯಾರೋ ಹೇಳಿದ್ರು, ಪಾಸ್ಟ್ರು ಪ್ರವಾದನೆ ಬಂದು ಹೇಳಿದ್ರು, ಕಾಣ್ತಾ ಇದೆ ಕಾಣ್ತಾ ಇದೆ ಮಂಚದ ಕೆಳಗಡೆ. ಏನ್ ಕಾಣ್ತಾ ಇದೆ? ಮಂಚದ ಕೆಳಗಡೆ ಏನ್ ಕಾಣ್ತಾ ಇದೆ? ಕೆಳಗಡೆ ಇಟ್ಟಿರೋ ಡಬ್ಬ ಕಾಣ್ತಾ ಇದೆ ಅಷ್ಟೇ. ತೆಗಿಯ ಅಲ್ಲಿ ಕೇಡಿದೆ. ಈ ಪಾಸ್ಟ್ರು ಕಣ್ಣೀರಿಂದ ಪ್ರಾರ್ಥನೆ ಇಲ್ಲ. ನಮ್ಮಮ್ಮ ತಪ್ಪಾಗಿ ತಿಳ್ಕೊಬಿಡ್ರಿ, ನಾನು ಸೇವೆಗೆ ಬಂದ್ಮೇಲೆ ಬಹಳ ಕಷ್ಟಗಳು ಬರೋದು. ನನ್ನ ಮಗ ಎಲ್ಲ ಹುಟ್ಟಿದ್ಮೇಲೆ ಬಹಳ ಸಂಕಟ ಆಗೋದು. ಓ ಪಾಸ್ಟ್ರು ಮಾತ್ರ ನಮ್ಮ ಅಮ್ಮನ ಹತ್ರ ಯಾವಾಗ್ಲೂ ಹೋಗಿ ಹೇಳೋರು, ಪಿಶಾಜು ಪಿಶಾಜು, ಏನು ಪಿಶ. ನಾನು ಅಳ್ತಾ ಅಳ್ತಾ ಪ್ರೇಯರ್ ಮಾಡೋದು. ನಾನು ಅವಿದೇನೂ ಆಗ್ತಾ ಇಲ್ಲ, ನೆಟ್ಗೂ ಇದ್ದೀನಿ, ಬೈಬಲು ಓದ್ತಿದ್ದೀನಿ. ನಮ್ಮಮ್ಮ ಮಾತ್ರ ಮನೆಗೆ ಬಂದು ಪಿಶಾಚ್ ಪಿಶಾ. ಅನೇಕ ಜನರು ನಿಮಗೆ ಗೊತ್ತಾ, ದೇವ್ರ ಬಗ್ಗೆ ಅವ್ರಿಗೆ ಜ್ಞಾಪಕ ಇಲ್ಲ. ಯಾರ ಬಗ್ಗೆ ಯಾವಾಗ್ಲೂ ಜ್ಞಾಪಕ? ಬಾಯಿ ತೆಗೆದ್ರೆ ಸೈತಾನ ಕಟ್ತೀನಿ, ಸೈತಾನ. ಮನುಷ್ಯ ಮೊದ್ಲು ನಿನ್ನ ಕಟ್ಕ ಸಾಕು, ಅರ್ಥ ಆಯ್ತಾ? ಈ ರೀತಿ ಯಾವುದೇ ಪ್ರವಾದಿಗಳ ಮನೆಗೆ ಬಂದ್ರು ಎಚ್ಚರಿಕೆ ಆಗಿರ್ಬೇಕು. ನಿಮಗೆ ಕಾಣದಿರೋದು ಅದು ಕಾಣುತ್ತೆ ಇದು ಕಾಣುತ್ತೆ ಅಂದ್ರೆ ದೇವ್ರ ಹತ್ರ ಅವ್ನಿಗೆ ಹೇಳ್ಬೇಕು, ನಾನ್ ಪ್ರೇಯರ್ ಮಾಡಿದ್ರೆ ನನಗೂ ಕಾಣುತ್ತೆ ಪಾಸ್ಟ್ರೆ, ಹೋಗ್ಬಿಡ್ತಾರೆ. ಅರ್ಥ ಆಯ್ತಾ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ದೇವರ ವಾಕ್ಯದಲ್ಲಿ ಬರ್ಸಿದ್ದಾನೆ, ಇಸ್ರಾಯೇಲರಿಗೆ ವಿರುದ್ಧವಾಗಿ ಯಾವುದೇ ಮಾಟ ಮಂತ್ರ ಇಲ್ಲ, ಕಣಿ ಇಲ್ಲ, ಶಕುನಗಳು ಇಲ್ಲ. ಅದಕ್ಕೆ ನೀವು ನಾವು ಕೇಡಿಗೆ ಯಾವಾಗಲೂ ಹೆದರಿ ಬದುಕಬಾರ್ದು. ಕೇಡಿದೆ, ಆದ್ರೆ ಆ ಕೇಡನ್ನ ದೇವರು ಪರ್ಮಿಷನ್ ಕೊಡದೆ ಯಾವುದು ನಿಮ್ಮನ್ನ ನಮ್ಮನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ.